ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ಇಂದು ಇಹಲೋಕವನ್ನು ತ್ಯಜಿಸಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹೇಳುತ್ತಾ ಅವರ ಬಗ್ಗೆ ಸ್ವಲ್ಪ ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ, ರಾಜ್ಯಸಭೆಯ ಸದಸ್ಯರಾಗಿ, ಲೋಕಸಭೆಯ ಸದಸ್ಯರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ ಮತ್ತು ಹಲವು ಪದವಿಗಳನ್ನು ಅನುಭವಿಸಿ ಕರ್ನಾಟಕದ ಮಹಾನ್ ರಾಜಕೀಯ ನೇತಾರರೆಂದು ಬಿಂಬಿಸಿಕೊಂಡಿದ್ದಾರೆ. ಎಸ್ ಎಂ ಕೃಷ್ಣರವರ ಪೂರ್ಣ ಹೆಸರು ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಮಂಡ್ಯ ಜಿಲ್ಲೆಯ ಸೋಮನಹಳ್ಳಿ ಎಂಬ ಹಳ್ಳಿಯಲ್ಲಿ ಇವರ ಜನನವಾಗುತ್ತದೆ. ಪ್ರಾಥಮಿಕ ಶಿಕ್ಷಣವನ್ನು ತಮ್ಮೂರಲ್ಲೇ ಮುಗಿಸಿ ನಂತರ ಪದವಿ ಶಿಕ್ಷಣವನ್ನು ಮಹಾರಾಜ ಕಾಲೇಜಿನಲ್ಲಿ ಪೂರ್ಣಗೊಳಿಸ್ತಾರೆ. ಅದಾದ ನಂತರ ಕಾನೂನು ಅಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬಂದು ಕಾನೂನು ಅಭ್ಯಾಸವನ್ನು ಮುಗಿಸ್ಕೊಳ್ತಾರೆ. ಅದಾದ ನಂತರದಲ್ಲಿ ಅಮೆರಿಕಾದ ಟೆಕ್ಸಾಸ್ ನಗರಕ್ಕೆ ಹೋಗಿ ಅಲ್ಲೂ ಕೂಡ ತಮ್ಮ ಉನ್ನತ ಶಿಕ್ಷಣವನ್ನು ಮುಗಿಸಿಕೊಂಡು ಪುನಃ ಭಾರತಕ್ಕೆ ಬರುತ್ತಾರೆ. ಎಸ್ ಎಂ ಕೃಷ್ಣ ಅವರು ತಮ್ಮ ಉನ್ನತ ಶಿಕ್ಷಣವನ್ನು ಮುಗಿಸಿಕೊಂಡು ಭಾರತಕ್ಕೆ ಬಂದು ಕೆಲವು ಕಾಲ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ನಂತರ ಅವರ ಆಶಯ ರಾಜಕೀಯದ ಕಡೆಗೆ ವಾಲಿ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪಕ್ಷೇತರರಾಗಿ ಮದ್ದೂರು ಮತಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿ ವಿಧಾನಸೌಧದ ಮೆಟ್ಟಿಲನ್ನು ಏರುತ್ತಾರೆ. ಶಾಸಕರಾಗಿ ಐದು ವರ್ಷ ಪೂರ್ಣಗೊಳಿಸಿದ ನಂತರ ಮತ್ತೆ ಸಾವಿರದ ಒಂಬೈನೂರ ಅರವತ್ತೇಳರ ಚುನಾವಣೆಯಲ್ಲಿ ಪ್ರಜಾ ಸೋಷಿಯಲಿಸ್ಟ್ ಪಕ್ಷಕ್ಕೆ ಸೇರಿ ಚುನಾವಣೆಗೆ ನಿಲ್ಲುತ್ತಾರೆ. ಆದರೆ ಅಲ್ಲಿ ಚುನಾವಣೆಯಲ್ಲಿ ಸೋತು ಬಿಡುತ್ತಾರೆ. ಅರವತ್ತೆಂಟು ಅರವತ್ತೆಂಟರಲ್ಲಿ ಮಂಡ್ಯ ಲೋಕಸಭಾ ಉಪಚುನಾವಣೆ ನಡೆಯುತ್ತದೆ. ಆಗ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಆಯ್ಕೆಯಾಗಿ ದೆಹಲಿಯ ಸಂಸತ್ ಪ್ರವೇಶವನ್ನು ಎಸ್ ಎಂ ಕೃಷ್ಣರವರು ಮಾಡಿಬಿಡುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಸ್ ಎಂ ಕೃಷ್ಣರವರು ಅವತ್ತಿನ ರಾಜಕೀಯ ತಾಳಕ್ಕೆ ತಕ್ಕಂತೆ ಕಾಂಗ್ರೆಸ್ ಪಕ್ಷಕ್ಕೆ ಪಾದಾರ್ಪಣೆಯನ್ನು ಮಾಡುತ್ತಾರೆ. ಇಂದಿರಾ ಗಾಂಧಿಯ ನೇತೃತ್ವದ ಕಾಂಗ್ರೆಸ್ ಪಕ್ಷವನ್ನು ಸೇರುತ್ತಾರೆ. ನಂತರದಲ್ಲಿ ಎಮ್ ಎಲ್ ಸಿಯಾಗಿ, ಶಾಸಕರಾಗಿ ಮತ್ತು ರಾಜ್ಯಸಭೆ ಮತ್ತು ಲೋಕಸಭೆಗೆ ಸದಸ್ಯರಾಗಿಯೂ ಆಯ್ಕೆಯಾಗುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮೊದಲ ಬಾರಿಗೆ ಅವರು ಕರ್ನಾಟಕ ರಾಜ್ಯದ ಸಚಿವರಾಗಿಯೂ ಕೂಡ ಕೆಲಸ ಮಾಡುತ್ತಾರೆ. ನಂತರದಲ್ಲಿ ವಾಣಿಜ್ಯ ವ್ಯವಹಾರ, ಉದ್ಯಮ ಖಾತೆ, ವಿತ್ತ ಖಾತೆ ಹೀಗೆ ಹಲವಾರು ರೀತಿಯಾದಂತಹ ಕರ್ನಾಟಕ ರಾಜ್ಯ ಸರ್ಕಾರದ ಮಹೋನ್ನತ ಖಾತೆಗಳನ್ನು ಅನುಭವಿಸುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕರ್ನಾಟಕ ರಾಜ್ಯದ ಬದಲಾದ ರಾಜಕೀಯ ವಿದ್ಯಮಾನದಲ್ಲಿ ಸಿ ಎಂ ಆಗುವ ಎಲ್ಲ ಲಕ್ಷಣಗಳನ್ನು ಹೊಂದಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಉಪಮುಖ್ಯಮಂತ್ರಿಯಾಗಿ ಕೂಡ ಆಯ್ಕೆಯಾಗುತ್ತಾರೆ. ಅದಾದ ನಂತರ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ತಮ್ಮ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಗೆ ಹೋಗಿಬಿಡುತ್ತಾರೆ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣರ ನೇತೃತ್ವದಲ್ಲಿ ಚುನಾವಣೆಗೆ ಕಾಂಗ್ರೆಸ್ ಹೋಗುತ್ತದೆ. ಅಂದರೆ ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಕೂಡ ಆಗಿರುತ್ತಾರೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭೂತಪೂರ್ವ ಗೆಲುವನ್ನು ಸಾಧಿಸುತ್ತದೆ. ಆದರೆ ರ ಕಾಂಗ್ರೆಸ್ ಪಕ್ಷದಲ್ಲಿ ಸಿ ಎಂ ಕುರ್ಚಿಗಾಗಿ ಟವಲ್ ಹಾಕಿರುವಂಥ ಸುಮಾರು ಜನರು ಆ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿ ಬಿಡುತ್ತಾರೆ. ಹಾಗಾಗಿ ಸಿ ಎಂ ಕುರ್ಚಿಯೇ ತಾನ್ ತಮ್ಮ ಹತ್ತಿರ ಬಂದು ಬಿಡುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಹಲವು ಖಾತೆಗಳನ್ನು ಅನುಭವಿಸಿ ಅನುಭವ ಹೊಂದಿರುವಂತಹ ರಾಜಕಾರಣಿಯಾಗಿ ಮೆರೆದಿರುತ್ತಾರೆ ಎಸ್ ಎಂ ಕೃಷ್ಣರವರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹದಿನಾರನೇ ಮುಖ್ಯಮಂತ್ರಿಯಾಗಿ ಕರ್ನಾಟಕ ರಾಜ್ಯದ ದೊರೆಯಾಗಿ ಅಧಿಕಾರವನ್ನು ಸ್ವೀಕರಿಸಿ ಸುಮಾರು ಎರಡು ಸಾವಿರದ ಎರಡರವರೆಗೆ ಸಂಪೂರ್ಣ ಅಧಿಕಾರವನ್ನು ಅನುಭವಿಸುತ್ತಾರೆ. ಎಸ್ ಎಂ ಕೃಷ್ಣರವರು ಸಂಪೂರ್ಣ ಬಹುಮತ ಇರುವ ಕಾಂಗ್ರೆಸ್ ಪಕ್ಷದ ನೇತಾರರಾಗಿ ನಾಲ್ಕೂವರೆ ವರ್ಷಗಳ ಕಾಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಬಹುದೊಡ್ಡ ಕೊಡುಗೆಯನ್ನು ಕರ್ನಾಟಕ ರಾಜ್ಯಕ್ಕೆ ಕೊಡಮಾಡುತ್ತಾರೆ. ಇಂದು ಕರ್ನಾಟಕ I T capital ಆಗಿ, ಸಿಲಿಕಾನ್ ಸಿಟಿಯಾಗಿ, I T park ಆಗಿ ಬಹುದೊಡ್ಡ ನಗರವಾಗಿ ಬೆಳೆದು ಭಾರತದಲ್ಲೇ ಕರ್ನಾಟಕ ಅಥವಾ ಬೆಂಗಳೂರು ನಗರ ಬಹುದೊಡ್ಡ I T ಉದ್ಯಮದ ಹೆಸರುವಾಸಿಯಾಗಿರುವಂತಹ ನಗರ. ಆದರೆ ಇದಕ್ಕೆಲ್ಲ ಪೂರ್ವ ನಿಯೋಜಿತವಾಗಿ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಎರಡರವರೆಗೆ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಯಾಗಿ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂದು ಭಾರತದ ಪ್ರತಿಷ್ಠಿತ ಉದ್ಯಮಿಗಳನ್ನೆಲ್ಲ ಕರೆದು ಕರ್ನಾಟಕ ರಾಜ್ಯದ ಬೆಂಗಳೂರು ನಗರವನ್ನು ಬಹುದೊಡ್ಡದಾಗಿ I T capital ಆಗಿ ಕಟ್ಟಲು, ಸಿಲಿಕಾನ್ ಸಿಟಿಯಾಗಿ ಕಟ್ಟಲು ಬಹುದೊಡ್ಡ ಯೋಜನೆಯನ್ನು ಹಮ್ಮಿಕೊಂಡು ಬಹುದೊಡ್ಡದಾದಂತಹ ನಗರವನ್ನಾಗಿ ವಿಸ್ತರಿಸಿ ಇಂದಿನ ಟೆಕ್ನಾಲಜಿಗೆ ಬೇಕಾಗಿರುವಂಥ ಎಲ್ಲ ಮೂಲ ಸೌಕರ್ಯಗಳನ್ನು ಸರ್ಕಾರದಿಂದ ಕೊಡಮಾಡಿರುವಂತಹ ಕೊಡುಗೆ ಎಸ್ ಎಂ ಕೃಷ್ಣರವರಿಗೆ ಸಲ್ಲುತ್ತದೆ. ಎಸ್ ಎಂ ಕೃಷ್ಣರವರು ಓರ್ವ ದಿಟ್ಟ ರಾಜಕಾರಣಿ. ಯಾವುದೇ ನಿರ್ಧಾರಗಳನ್ನು ಬಹಳ ಗಟ್ಟಿಯಾಗಿ ತೆಗೆದುಕೊಳ್ಳುತ್ತಿದ್ದರು. ಕಾವೇರಿ ನದಿ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪನ್ನು ಧಿಕ್ಕರಿಸಿ ಹೆಜ್ಜೆಯನ್ನಿಟ್ಟಿರುವಂತಹ ಒಬ್ಬ ಪ್ರಬಲ ರಾಜಕೀಯ ನೇತಾರರು ಹೌದು. ಇವರ ಒಂದು ಕಾಲಘಟ್ಟದಲ್ಲೇ ಇಂದು ನಾವು ಬಹಳ ದೊಡ್ಡದಾಗಿ ಹೇಳುವಂತಹ ದೇವನಹಳ್ಳಿ ಏರ್ಪೋರ್ಟ್ ಕೂಡ ಅವರ ಒಂದು ಕಾಲಘಟ್ಟದಲ್ಲಿ ಶಂಕುಸ್ಥಾಪನೆಯಾಗಿ ಇಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿ ನಿಂತಿರುವುದಕ್ಕೂ ಅವರು ಹಾಕಿರುವಂತಹ ಮೂಲ ಒಂದು ತಳಪಾಯ ಎಂದು ಹೇಳಬಹುದು. ಅದಾದ ನಂತರ ಮಹಾರಾಷ್ಟ್ರದ ಗಡಿ ಮತ್ತು ಸರ್ಕಾರದಲ್ಲಿರುವ ಭ್ರಷ್ಟಾಚಾರಗಳು, ಈ ರೀತಿ ಹಲವು ಬಹುದೊಡ್ಡ ಹೆಜ್ಜೆಗಳನ್ನು, ಕ್ರಾಂತಿಕಾರಿ ನಿಲುವುಗಳನ್ನು ತಳೆದವರು ಎಸ್ ಎಂ ಕೃಷ್ಣರವರು.
ಎಸ್ ಎಂ ಕೃಷ್ಣರ ಕಾಲಘಟ್ಟದಲ್ಲಿ ಶಾಲೆಗೆ ಕಂಪ್ಯೂಟರ್ನ ನವೀಕರಣವಾಯಿತು. ಹಳ್ಳಿಗಳ ಅಥವಾ ನಗರಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕಂಪ್ಯೂಟರ್ನ ಜ್ಞಾನವೇ ಗೊತ್ತಿರದ ಸಂದರ್ಭದಲ್ಲಿ ಸ್ವತಃ ಹಿತಾಸಕ್ತಿಯನ್ನು ಕೊಟ್ಟು ಪ್ರತಿ ಸರ್ಕಾರಿ ಶಾಲೆಗಳಿಗೆ ಕಂಪ್ಯೂಟರ್ ಕೊಡುವ ಒಂದು ಪ್ರಮುಖ ಯೋಜನೆಯನ್ನು ತಂದರು. ಅದಾದ ನಂತರ ಸ್ತ್ರೀ ಶಕ್ತಿ ಯೋಜನೆಗಳನ್ನು, ಯಶಸ್ವಿ ಯೋಜನೆಗಳು ಯಶಸ್ವಿನಿ ಯೋಜನೆಯನ್ನು ಇವರು ಜಾರಿಗೆ ತಂದರು. ಜೊತೆಗೆ ವರುಣಾ ಕಾಲುವೆ ಪರ ನಿಲುವುಗಳನ್ನು ಜಾರಿಗೆ ತಂದು ಬಹುದೊಡ್ಡವಾದಂಥ ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟವರು ಎಸ್ ಎಂ ಕೃಷ್ಣರವರು. ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಯಾಗಿರುವ ಸಂದರ್ಭದಲ್ಲೇ ಕರ್ನಾಟಕ ರಾಜ್ಯದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕಾಡುಗಳ್ಳ ವೀರಪ್ಪಣ್ಣ ಅಪಹರಣ ಮಾಡಿಬಿಡುತ್ತಾರೆ. ಆಗ ಇದು ಸರ್ಕಾರವನ್ನೇ, ಸರ್ಕಾರದ ಕುರ್ಚಿಯನ್ನೇ ತಲ್ಲಣಗೊಳಿಸಿಬಿಡುತ್ತದೆ. ಕರ್ನಾಟಕ ರಾಜ್ಯದ ಒಬ್ಬ ಮೇರು ನಟನನ್ನು ಅಪಹರಣ ಮಾಡೋದಾಗಿರುವುದು ದೊಡ್ಡ ಸುದ್ದಿಯಾಗಿ ಎದ್ದು ಕರ್ನಾಟಕ ರಾಜ್ಯದ ತುಂಬೆಲ್ಲ ದೊಡ್ಡ ಪ್ರತಿಭಟನೆಗಳು ನಡೆಯುತ್ತದೆ. ಆಗ ಎಸ್ ಎಂ ಕೃಷ್ಣರವರು ಕೂಡ ಇಲ್ಲಿ ತಮ್ಮ ಸ್ವಹಿತಾಸಕ್ತಿಯನ್ನು, ಸರ್ಕಾರದ ಎಲ್ಲ ಬಲವನ್ನು ಬಳಸಿ ಸುಮಾರು ದಿನಗಳ ನಂತರ, ಸುಮಾರು ಮೂರು ತಿಂಗಳ ನಂತರ ಡಾಕ್ಟರ್ ರಾಜ್ಕುಮಾರ್ರವರನ್ನು ಹೊರತೆಗೆಯುವಲ್ಲಿ ಯಶಸ್ವಿಯಾಗುತ್ತಾರೆ. ಹೀಗೆ ಕರ್ನಾಟಕ ರಾಜ್ಯದಲ್ಲಿ ಹಲವು ಹೊಸತನಗಳಕ್ಕೆ ಹರಿಕಾರರು ಎಸ್ ಎಂ ಕೃಷ್ಣರವರು. ಇಂದಿನ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಅವರ ಕೊಡುಗೆಯೂ ಬಹು ದೊಡ್ಡದಾಗಿದೆ. ಒಂದು ಸ್ಥಿರ ಸರ್ಕಾರವನ್ನು, ಪ್ರಬುದ್ಧ ಸರ್ಕಾರವನ್ನು ಜನರಕ್ಕೆ ತಲುಪುವ ಯಶಸ್ವಿ ನಾಯಕರು ಕೂಡ ಇವರು ಎಂದು ಹೇಳಬಹುದು. ಎಸ್ ಎಂ ಕೃಷ್ಣರವರು ಸಿ ಎಂ ಅಧಿಕಾರಾವಧಿಯಿಂದ ಮುಗಿದ ನಂತರವೂ ಅವರೇನು ರಾಜಕೀಯದಿಂದ ದೂರ ಹೋಗಲಿಲ್ಲ. ಅದಾದ ನಂತರದಲ್ಲಿ ಮಹಾರಾಷ್ಟ್ರ ರಾಜ್ಯಪಾಲ ರಾಜ್ಯದ ರಾಜ್ಯಪಾಲರಾಗಿಯೂ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿದರು. ಇವರು ಯ ಶಾಸಕರಾಗಿ, ಸಚಿವರಾಗಿ, ವಿಧಾನ ಪರಿಷತ್ ಸಚ ಸದಸ್ಯರಾಗಿ, ರಾಜ್ಯಸಭೆ ಮತ್ತು ಲೋಕಸಭೆ ಎರಡೂ ಸದಸ್ಯರಾಗಿ ದೇಶ ವಿದೇಶಾಂಗ ವ್ಯವಹಾರಗಳಲ್ಲೂ ಬಹಳ ಪ್ರಾತಿನಿಧ್ಯತೆಯನ್ನು ಹೊಂದಿರುವಂತಹ ವ್ಯಕ್ತಿತ್ವವಾಗಿದ್ದರು. ಎಸ್ ಎಂ ಕೃಷ್ಣರವರು ಕೇವಲ ಮುಖ್ಯಮಂತ್ರಿಯಾಗಿರದೆ ಕೇಂದ್ರ ಸರ್ಕಾರದ ಬಹುದೊಡ್ಡ ಖಾತೆಯನ್ನು ನಿರ್ವಹಿಸಿದ ಹೆಮ್ಮೆಯ ಕನ್ನಡಿಗನೆಂದು ಹೇಳಬಹುದು. ಅಂದಿನ ಪ್ರಧಾನಮಂತ್ರಿಯಾಗಿರುವಂತಹ ಮನಮೋಹನ್ ಸಿಂಗ್ರವರ ಕಾಲಘಟ್ಟದಲ್ಲಿ ಬಹುದೊಡ್ಡ ಖಾತೆಯನ್ನು ನಿರ್ವಹಿಸಿದ್ದರು. ಅಂದರೆ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿರುವಂಥ ಕನ್ನಡಿಗರಾಗಿಯೂ ಕೆಲಸ ಮಾಡಿದ್ದಾರೆ. ಇದರ ಜೊತೆಗೆ ಇವರ ಪೂರ್ವದಲ್ಲಿರುವಂತಹ ಹಲವು ಪ್ರಧಾನಿಗಳ ಜೊತೆ ಒಳ್ಳೆಯ ಒಡನಾಟವಿಟ್ಟುಕೊಂಡು ಒಳ್ಳೆಯ ಕೆಲಸಗಳನ್ನು ಕರ್ನಾಟಕಕ್ಕಾಗಿ ಮಾಡಿರುವವರು ಎಸ್ ಎಂ ಕೃಷ್ಣರವರೆಂದು ಹೇಳಬಹುದು.
ಬದಲಾದ ರಾಜಕೀಯ ಕಾಲಘಟ್ಟದಲ್ಲಿ ಇವರು ಬಹುದೊಡ್ಡ ಹುದ್ದೆಯನ್ನು ಏರಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಯಾಗಿ, ವಿದೇಶಾಂಗ ಸಚಿವರಾಗಿ, ರಾಜ್ಯಪಾಲರಾಗಿ ಹಾಗೂ ಹಲವು ಕೆಲಸಗಳನ್ನು ಮಾಡಿ ಬಹುದೊಡ್ಡ ಕಾರ್ಯವನ್ನು ಕಾಂಗ್ರೆಸ್ ಪಕ್ಷದಲ್ಲಿದ್ದುಕೊಂಡೇ ಮಾಡಿದ್ದರು. ಆದರೆ ಅವರ ಅಂತಿಮ ಕಾಲಘಟ್ಟದಲ್ಲಿ ಅವರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಕೊನೆಗೆ ಎರಡು ಸಾವಿರದ ಹದಿನೇಳರಲ್ಲಿ ಬಿ ಜೆ ಪಿ ಪಕ್ಷದ ಬಾಗಿಲಿಗೆ ಹೋಗಿ ಬಿ ಜೆ ಪಿ ಸದಸ್ಯರಾಗಿ ಕೆಲಸ ಮಾಡಿದರು. ಬಿ ಜೆ ಪಿಗೆ ಪಾದಾರ್ಪಣೆ ಮಾಡಿದ ನಂತರ ಬಿ ಜೆ ಪಿಯಲ್ಲಿ ಯಾವುದೇ ರೀತಿಯಾದ ಹುದ್ದೆಗಳನ್ನು ಪಡೆಯದೆ ಕೇವಲ ಸದಸ್ಯರಾಗಿ ಬಿ ಜೆ ಪಿಗೆ ಕೆಲಸವನ್ನು ಮಾಡಿದರು. ಎಸ್ ಎಂ ಕೃಷ್ಣರವರು ಕರ್ನಾಟಕ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿರುವ ಸಮಾಜ ಸುಧಾರಕರಾಗಿ ಹಲವು ರೀತಿಯ ಕೆಲಸಗಳನ್ನು ಮಾಡಿದ್ದನ್ನು ಪರಿಗಣಿಸಿ ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರಿಗೆ ಕರ್ ಭಾರತ ದೇಶದ ಮೂರನೇ ಬಹುದೊಡ್ಡ ಪ್ರಶಸ್ತಿಯಾಗಿರುವಂಥ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೊಡೆ ಮಾಡಿದೆ. ಶಾಸಕರಾಗಿ, ಸಚಿವರಾಗಿ, ಮುಖ್ಯಮಂತ್ರಿಯಾಗಿ, ಲೋಕಸಭೆ ಮತ್ತು ರಾಜ್ಯಸಭೆಯ ಸದಸ್ಯರಾಗಿ, ಜೊತೆಗೆ ಸ್ಪೀಕರ್ಗಳು ಕೂಡ ಸ್ಪೀಕರ್ ಕೂಡ ಆಗಿ ಕರ್ನಾಟಕ ರಾಜ್ಯಕ್ಕೆ ಇಂದು ಮುಂದೆ ಎಂದೆಂದಿಗೂ ನೆನಪಿಡುವಂತಹ ವ್ಯಕ್ತಿತ್ವವಾಗಿದ್ದಾರೆ ಎಸ್ ಎಂ ಕೃಷ್ಣರವರು. ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿ ಇಡೀ ಭಾರತಕ್ಕೆ ಚಿರಪರಿಚಿತರಾಗಿರುವಂಥ ಎಸ್ ಎಂ ಕೃಷ್ಣರವರು ಇಂದು ಇತ್ತೀಚೆಗೆ ಈ ಇಹಲೋಕವನ್ನು ತ್ಯಜಿಸಿ ಹೋಗಿದ್ದಾರೆ. ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹೇಳುತ್ತೇನೆ. ಧನ್ಯವಾದಗಳು.